Rock star Chandan ಶೆಟ್ಟಿಯಿಂದ divorce ಪಡೆದ ಬಳಿಕ ನಿವೇದಿತಾ ಗೌಡ ಒಂದಲ್ಲ ಒಂದು ಕಾರಣಕ್ಕೆ ಸುದ್ದಿಯಾಗುತ್ತಲೇ ಇದ್ದಾರೆ. ರೀಲ್ಸ್ಗಳನ್ನು ಕಂಡು ನೆಟ್ಟಿಗರು ಕೆಟ್ಟ ಕೆಟ್ಟ ಕಮೆಂಟ್ಸ್ ಹಾಕ್ತಾನೇ ಇರ್ತಾರೆ. ಅಲ್ಲೊಮ್ಮೆ ಇಲ್ಲೊಮ್ಮೆ ವೈವಾಹಿಕ ಜೀವನದ ಬಗ್ಗೆ ಮಾತನಾಡಿದ್ರೂ ನಿವಿ ರೀಲ್ಸ್ ಹುಚ್ಚು ಕಡಿಮೆಯಾಗಿಲ್ಲ. ಹೌದು, ಕಿಚ್ಚ ಸುದೀಪ್ ನಟನೆಯ ಕೆಂಪೇಗೌಡ ಸಿನಿಮಾಕ್ಕೆ ಡಾನ್ಸ್ ಮಾಡಿ ಅಭಿಮಾನಿಗಳ ಮನ ಗೆದ್ದಿದ್ದಾರೆ. ಈ ರೀಲ್ಸ್ಗೆಂದೇ ಮಸ್ತ್ ಹೇರ್ ಸ್ಟೈಲ್ ಮಾಡಿಸಿಕೊಂಡು ಸಖತ್ ಹಾಟ್ ಆಗಿ ಕುಣಿದಿದ್ದಾರೆ. ಹಚ್ಚಿಕೊಂಡಿದ್ದಾರೆ. ನಿವೇದಿತಾ ಮೊದಲು ಇಂಗ್ಲಿಷ್ ಹಾಡುಗಳಿಗೆ ರೀಲ್ಸ್ ಮಾಡ್ತಾ ಇದ್ರು. ಈಗೀಗ ಕನ್ನಡ ಹಾಡುಗಳಿಗೂ ರೀಲ್ಸ್ ಮಾಡ್ತಿದ್ದಾರೆ. ಕೆಂಪೇಗೌಡ ಸಿನಿಮಾದ ತರ ತರ ಹಾಡು ಆ ಸಾಲಿನ ಮತ್ತೊಂದು ರೀಲ್ಸ್ ಆಗಿದೆ. ಈ ಹೇರ್ ಸ್ಟೈಲ್ಗೆ ಒಪ್ಪುವ ಡ್ರೆಸ್ ತೊಟ್ಟಿದ್ದಾರೆ. ಬಿಳಿ ಬಣ್ಣದ ಪುಟ್ಟ ಟಾಪ್ ಧರಿಸಿದ್ದಾರೆ. ನೀಲಿ ಕಲರ್ ಜೀನ್ಸ್ ಶಾರ್ಟ್ಸ್ ಹಾಕಿಕೊಂಡಿದ್ದಾರೆ. ಆದರೆ ಇಲ್ಲಿ ಇದೊಂದೇ ಆಕರ್ಷಕ ಅನಿಸೋದಿಲ್ಲ. ಬದಲಾಗಿ ನಿವಿ ಕೊಟ್ಟ ಎಕ್ಸ್ಪ್ರೆಷನ್ ಬ್ಯೂಟಿಫುಲ್ ಆಗಿ ಮೂಡಿ ಬಂದಿದೆ. ಹಾಡಿನ ಸಾಹಿತ್ಯಕ್ಕೆ ತಕ್ಕಂತೆ ನೃತ್ಯ ಮಾಡಿರುವುದು ನೋಡುಗರಿಗೆ ವಾರೆವ್ವಾ ಅನ್ನುವಂತಿದೆ. ಸುಮಾರು 14 ವರ್ಷಗಳ ಹಿಂದೆ ಬಂದ ಕೆಂಪೇಗೌಡ ಸಿನಿಮಾಕ್ಕೆ ಸಂಗೀತ ಮಾಂತ್ರಿಕ ಅರ್ಜುನ್ ಜನ್ಯ ಮ್ಯೂಸಿಕ್ ನೀಡಿದ್ದರು. ಸುದೀಪ್ ಅವರೇ ಈ ಚಿತ್ರದ ನಿರ್ದೇಶನ ಮಾಡಿದ್ದರು. ಪೊಲೀಸ್ ಆಫೀಸರ್ ಪಾತ್ರದಲ್ಲಿ ಕಿಚ್ಚ ಸುದೀಪ್ ಅಬ್ಬರಿಸಿದ್ದರು.